ಕೆಶಿಪ್ನವರು ರಸ್ತೆ ಅಗಲೀಕರಣದ ಸಮಯದಲ್ಲಿ ಮಾಗಡಿ ಕೆಂಪೇಗೌಡರ ಕೋಟೆಯ ಕಂದಕಗಳನ್ನು ಸಂಪೂರ್ಣವಾಗಿ ಮುಚ್ಚುತ್ತಿರುವುದು ಕಂಡು ಬಂದಿದ್ದು, ಇದರ ಬಗ್ಗೆ ಅಭಿನವ ಕೆಂಪೇಗೌಡ ಎಂದು ಹೆಸರಾಗಿರುವ ಕೆಂಪೇಗೌಡ ಪುತ್ಥಳಿಯ ನಿರ್ಮಾತೃ ಎಚ್ ಎಂ ಕೃಷ್ಣಮೂರ್ತಿರವರು ಮಾತನಾಡಿ, ರಸ್ತೆ ಅಭಿವೃದ್ಧಿಗೆ ನನ್ನ ಆಕ್ಷೇಪಣೆ ಇಲ್ಲ, ಆದರೆ ಕೆಂಪೇಗೌಡರ ಕೋಟೆ ಕೊತ್ತಲ ಕಂದಕಗಳನ್ನು ಮುಚ್ಚಲು ನಾನು ಬಿಡುವುದಿಲ್ಲ. ಮಾಗಡಿ ಕೆಂಪೇಗೌಡ ಕೋಟೆ ಮುಚ್ಚಿದರೆ ಮುಂದಿನ ಪೀಳಿಗೆಯವರಿಗೆ ನಿಮ್ಮ ಕೊಡುಗೆಯಾದರೂ ಏನು ಎಂದು ಪ್ರಶ್ನೆ ಇಟ್ಟರು. ಕೋಟೆಯ ಕಂದಕದ ಉಳಿವಿನ ಬಗ್ಗೆ ಮಾಹಿತಿ ನೀಡಿರುವವರೆಗೂ ಕಾಮಗಾರಿ ನಡೆಯಲು ಬಿಡುವುದಿಲ್ಲ, ರಸ್ತೆಯಲ್ಲಿ ಕೂತು ಧರಣಿ ಮಾಡುವುದಾಗಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಅಂದ್ರೆ ಮಾಗಡಿ ಕೆಂಪೇಗೌಡರ ಕೋಟೆ ಮೂರು ಭಾಗವನ್ನ ಜನನಾಯಕರು ಮುಚ್ಚಿ ನೆಮ್ಮದಿಯ ಜೀವನವನ್ನು ಸಾಕ್ತಾ ಇದ್ದಾರೆ. ಈಗ ದಕ್ಷಿಣ ಭಾಗದ ಕೋಟೆಯ ಭಾಗ ಅಂದ್ರೆ ಕೋಟೆಯ ಕಂದಕವನ್ನ ಸಾಕಷ್ಟು ವರ್ಷಗಳಿಂದ ಮಾಗಡಿಯ ಕಸ ಕಡ್ಡಿ, ಮನೆ ಬಿಲ್ಡಿಂಗ್ ಕೆಡ್ದಂಥವು, ಸಾವು ನೋವಿನ ಹಾಸಿಗೆಗಳೆಲ್ಲ ತಂದು ಈ ಕೋಟೆಗೆ ನುಗ್ತಾ ಇದ್ರು. ಇದನ್ನು ಅನೇಕ ಬಾರಿ ತಡೆದ್ವಿ. ಆಯ್ತು, ಇನ್ನು ಮುಂದೆ ಮಾಡಲ್ಲ, ನಾವು ಮುಂದೆ ಮಾಡಲ್ಲ, ಮುಂದೆ ಮಾಡಲ್ಲ ಅಂತ ಹೇಳಿ ಪುರಸಭೆಯವರು, ಅಧಿಕಾರಿಗಳು, ಇದಕ್ಕೆ ಬಂದ್ ಸಂಬಂಧಪಟ್ಟ ಜನನಾಯಕರು ಎಲ್ಲರ ಕುಮ್ಮಕ್ಕಿನಿಂದ ಈ ಕೋಟೆಯ ನಾಲ್ಕನೇ ಭಾಗನೂ ಇವತ್ತು ಒಂದು ಎಂಬತ್ತು ಪರ್ಸೆಂಟ್ ಮುಚ್ಚಿದ್ರು. ಈಗ ಕೆ ಸಿ ಬಿ ಅಂದ ಒಂದು ರಸ್ತೆ ಆಗ್ತಾ ಇದೆ. ಅದರಲ್ಲಿ ಕೆಂಪೇಗೌಡರ ಕಂದಕವನ್ನ ರಸ್ತೆಗೆ ಸದ್ಬಳಕೆಯನ್ನ ಮಾಡ್ಕೋಬೇಕು ಅನ್ನೋದು ಆದೇಶ ಇದೆ ಅಂತ ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಏನ್ ಆದೇಶ ನಮಗೂ ಗೊತ್ತಿಲ್ಲ. ಆದ್ರೆ ನಾವು ಶಾಸಕರಿಗೂ ಒಂದು ಮಾತು ಹೇಳಿದೀವಿ, ಈ ಕಂದಕ ಏನಾದ್ರೂ ಮುಚ್ಚೋದಾದ್ರೆ ನಾನು ವಿರೋಧವನ್ನ ವ್ಯಕ್ತಪಡಿಸ್ತೀನಿ, ಇಲ್ಲಿ ಏನ್ ಆಗ್ತದೆ ಅಂತ ನನಗೆ ಹೇಳ್ಬೇಕು. ಬಟ್ ನಾನು ನೀವು ಒಂದು ಕಡೆ ರಸ್ತೆಗೆ ವ್ಯವಸ್ಥೆ ಮಾಡಿದ್ರೆ ಉಳಿದ ಭಾಗಕ್ಕೆ ನಾನು ಹೇಳಿದ ತರನ ಕಾಲುವೆಯನ್ನ ಅಂದ್ರೆ ಕಂದಕವನ್ನ ಉಳಿಸ್ಬೇಕು ಅನ್ನುವಂತ ಮಾತನ್ನ ಹೇಳಿದ್ದೆ. ಹ್ಞೂ ಅಂತ ಹೇಳಿದ್ರು. ಅವ್ರು ಯಾವುದೂ ಹೇಳಿಲ್ಲ. ಒಂದೇ ದಿನಕ್ಕೆ ಆಲೆ ಕಾಲು ಭಾಗ ತೊಟ್ಟಿ ಕಟ್ಕೊಂಡು ಒಂದು ಎರಡು ಇಂಚು ಸಿಮೆಂಟ್ ತಟ್ಬಿಟ್ಟು ಅದ್ರ ಮೇಲೆ ಆ ಆ ಮೋರಿ ಕಲ್ಲುಗಳನ್ನ ಸಿಮೆಂಟ್ ಇಟ್ಕೊಂಡು ಒಂದೇ ದಿನಕ್ಕೆ ಮುಗಿಸೋ ಅಂತ ವ್ಯವಸ್ಥೆ ಆಗ್ತಾ ಇದೆ. ಇದು ದುರ್ದೈವ ಅಂದ್ರೂ ತಪ್ಪಾಗ್ಲಾರ್ದು. ಮಾಗಡಿ ಕೆಂಪೇಗೌಡರು ಅಂದ್ರೆ ಗಂಡು ಮೆಟ್ಟಿದ ನಾಡಲ್ಲಿ ಇವತ್ತು ದೇಶ ಹೊರದೇಶಗಳಲ್ಲಿ ಕೆಂಪೇಗೌಡರ ಹೆಸರು ರಾರಾಜಿಸ್ತಾ ಇದೆ. ಪ್ರತಿಯೊಂದು ದೇಶದಲ್ಲೂ ಕೆಂಪೇಗೌಡರ ಚಿಂತಕ ಇರಲಿಲ್ಲ, ಧರ್ಮ ಮಾಡಿದಂತ ಮೇಧಾವಿ ಇರಲಿಲ್ಲ ಅಂತ ಹೇಳಿ ಪ್ರಪಂಚ ಹೊಗಳ್ತಾ ಇದೆ. ಇದೇ ಒಂದು ಸುಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರನೂ ಸಹ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡಿ ಸಾಕಷ್ಟು ಸೇವೆಗೆ ಮುಂದಾಗಿದೆ. ಅದರೊಳಗೆ ನಾವೇನು ವಿರೋಧ ಅಲ್ಲ.
ಆದರೆ ಕೆಂಪೇಗೌಡರ ಕಂದಕವನ್ನು ಮುಚ್ಚಿ ರಸ್ತೆ ಮಾಡುವ ಸುಸಂದರ್ಭದಲ್ಲಿ ಇವತ್ತು ಈ ಒಂದು ಮಾಗಡಿ ಕೋಟೆಯ ಇತಿಹಾಸವನ್ನು ಸಂಪೂರ್ಣವಾಗಿ ನಾಶ ಮಾಡುವಂತ ಈ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರ ಆಗಲಿ, ಅಧಿಕಾರಿಗಳಾಗಲಿ, ಸಾಮಾಜಿಕ ಜನರು ಇದನ್ನು ಕೇಳ್ತಾ ಇಲ್ಲ ಅಂದಾಗ ನೀವು ಮುಂದಿನ ಪೀಳಿಗೆಗೆ, ಮುಂದಿನ ಮಕ್ಕಳಿಗೆ ಏನನ್ನ ನೀವು ತೋರಿಸ್ತೀರಿ ಕೆಂಪೇಗೌಡರಿಗೆ ಅಂತ ಅನ್ನೋದು ನನ್ನ ಮನದಿನ ನೋವು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವರು ಸರ್ಕಾರ ಇಲ್ಲಿ ಇನ್ನೊಂದು ಒಂದು ಒಂದಿದೆ, ನಾನು ಮತ್ತೊಂದು ಹೇಳೋದಕ್ಕೆ ನಿಮಗೆ ಬಯಸ್ತೀನಿ. ಕೋಟೆ ಕೊತ್ತಲುಗಳು, ಹಳೆ ದೇವಸ್ಥಾನಗಳು ಯಾವ್ದಾದ್ರು ಇದ್ರೆ, ಪುರಾತನ ಕಾಲದಿದ್ರೆ ಇನ್ನೂರ ಐವತ್ತಡಿ ಅಂತರದಲ್ಲಿ ಯಾವುದೇ ಒಂದು ಗುದ್ದಲಿನೂ ಹಾಕಬಾರ್ದು, ಒಂದು ಇಟ್ಟಿಗೆಯನ್ನು ಕೀಳಬಾರ್ದು ಅನ್ನೋದು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಯಮ ಇದೆ. ಇವತ್ತು ಆ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಇವತ್ತು ನೀವು ಈ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ, ಮುಂದಿನ ಜನಕ್ಕೆ ಏನ್ ನೀವು ಕೊಡುಗೆ, ನಿಮ್ ಕೊಡುಗೆ ಏನು? ಅಥವಾ ಏನನ್ನ ತೋರಿಸಿ ಕೆಂಪೇಗೌಡರ ಕೋಟೆ ತೋರ್ಸಕ್ ಸಾಧ್ಯ? ಸಾಧ್ಯ ಇಲ್ಲ. ಕೆಂಪೇಗೌಡರು ಅಂದ ಕಾಲದಲ್ಲಿ ಆರುನೂರು ವರ್ಷಗಳ ಕಾಲ ಕಟ್ಟಿದಂತ ಕೋಟೆನ ನಾವು ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಯಾಕಿದ್ದೀರಿ? ನೀವಿದ್ದು ಏನ್ ಪ್ರಯೋಜನ? ಅದರಿಂದ ಬರುವಂತ ಲಾಭ ನಷ್ಟಗಳೇನು? ಅದು ನನಗೆ ಬೇಡ. ನಾನು ಕೆಂಪೇಗೌಡರ ಆರಾಧಕ. ಕೆಂಪೇಗೌಡರ ವಿಚಾರದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟನೆ ಮಾಡ್ಕೊಂಬಂದಿದ್ದೀನಿ. ಸಾಕಷ್ಟು ನೋವುಗಳನ್ನು ಕೊಟ್ಟಿದ್ದೀರಿ. ನೋವುಗಿವುಗೆಲ್ಲ ಹೆದರೋನಲ್ಲ. ಇವತ್ತು ನನಗೆ ಕಾನೂನಿನ ಚೌಕಟ್ಟಿನಲ್ಲಿ ಇದ್ದರೆ ಅದನ್ನು ಮಾಡಲಿ, ಇಲ್ಲ ಅಂದರೆ ದಾಖಲೆಯನ್ನು ತಂದು ನಮ್ಮನ್ನು ಚರ್ಚೆ ಕರೆದು ಉಳಿದ ಭಾಗದ ಕೋಟೆ ಏನನ್ನು ಉಳಿಸ್ಕೊಡ್ತೀರಿ ಅನ್ನೋ ಒಂದು ಮಾಹಿತಿ ಕೊಡೋವರೆಗೂ ನಾವು ಈ ಕೋಟೆದ ಕೆಲಸವನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಇಲ್ಲೇ ಧರಣಿಯನ್ನು ಹೂಡ್ತೀವಿ. ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳು ಇದನ್ನ ಗಮನ ತಗೊಂಡು ಬಗೆಹರಿಸಿದ್ರೆ ಒಳ್ಳೆಯದು. ಇಲ್ಲ ಅಂದ್ರೆ ನಿಮ್ಮ ಮಾನನ ನೀವೇ ಹರಾಜಿಗೆ ಪ್ರೇರಣೆ ಕೊಟ್ಟಂಗೆ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ನಾನು ಇಲ್ಲೇ ಇರ್ತೀನಿ. ಯಾವುದೇ ಅಧಿಕಾರಿಗಳಾಗ್ಲಿ, ಯಾವುದೇ ದಾಖಲೆ ಆಗಲಿ ಯಾರೂ ಬಂದಿಲ್ಲ. ಇವತ್ತು ಮಾಗಡಿನ ಎಲ್ಲ ಪತ್ರಕರ್ತರು ಮತ್ತೆ ಮಾಧ್ಯಮದವರು ಎಲ್ಲರೂ ಬಂದಿದ್ದೀರಿ. ಎಲ್ಲವನ್ನ ನಾನು ಮಾತಾಡೋ ಚಿತ್ರೀಕರಣವನ್ನ ನೀವು ತಗೊಂಡಿದ್ದೀರಿ. ನನ್ನ ಉದ್ದೇಶ ಯಾರ ಮೇಲೂ ಅಸಮಾಧಾನ ಇಲ್ಲ. ನನ್ನ ಉದ್ದೇಶ ಮಾಗಡಿ ಕ್ಷೇತ್ರ ಇಲ್ಲಿವರೆಗೂ ಯಾವುದೇ ಬೆಳವಣಿಗೆಗಳಲ್ಲಿ ಒಂದು ಇಂಚಷ್ಟು ಮುಂದೆ ಹೋಗಿಲ್ಲ. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗಲ್ಲ. ಇರುವಂತ ಕೋಟೆ ಮುಚ್ಚಿಬಿಟ್ಟು ನೀವು ಸಾಧನೆ ಏನು ಮಾಡ್ತೀರಪ್ಪ? ಬೇಡ. ಇದಕ್ಕೆ ನಾನು ಎಲ್ಲರನ್ನೂ ವಿರೋಧ ಕಟ್ಕೊಂಡಿದ್ದೀನಿ. ಇವತ್ತು ಕಟ್ಕೊಂಡ್ರೆ ನನಗೇನು ತೊಂದರೆ ಇಲ್ಲ. ಯಾಕಂದ್ರೆ ಯಾರ ಮೇಲೆ ನಾನು ಅವಲಂಬಿತನಾಗಿ ಅಥವಾ ನಿಮ್ಮಿಂದ ಪಡೆದು ನಾನೇನು ಸ್ವಾರ್ಥವಾಗಿ ಬದುಕಿಲ್ಲ. ಏನೋ ಆದಷ್ಟು ಸೇವೆ ಎಲ್ಲರಿಗೂ ನಾನೇ ಕೊಟ್ಟಿದ್ದೀನಿ. ಅದಿರಲಿ, ಅದು ಮುಂದಿನ ದಿನಗಳಲ್ಲಿ ಮಾತ್ರ. ಇವತ್ತು ನಾವು ಕೋಟೆ ವಿಚಾರದಲ್ಲಿ ನಾವು ಯಾವುದು ಇಲ್ಲಿ ಅಂದರೆ ಹಿಂದೆ ತೆಗೆಯೋ ಮಾತಿಲ್ಲ. ಇವತ್ತು ಅವರು ಎಲ್ಲರೂ ಕರೆದು, ಶಾಸಕರಿರ್ಬೋದು, ಅದು ಸಂಬಂಧಪಟ್ಟ ಎಂ ಪಿಯವರು ಇರ್ಬೋದು, ಇಲಾಖೆಯವರು ಇರ್ಬೋದು, ರಸ್ತೆಯವರು ಇರ್ಬೋದು, ಕರೆದು ಏನು ಮಾಡಬೇಕು ಅಂತ ನೀವು ಒಬ್ಬರು ನನ್ನನ್ನು ಕೇಳಲಿಲ್ಲ ಅಂದರೆ ಅಲ್ಲಿ ನೀವು ಸರ್ವಾಧಿಕಾರಿಗಳಲ್ಲ.
ನಾನು ಒಬ್ಬ ಕೆಂಪೇಗೌಡರ ಪ್ರಾಧಿಕಾರದ ನಾಮ ನಿರ್ದೇಶಕನಾಗಿ ನಾನು ಬಂದು ಕೆಂಪೇಗೌಡರ ಹೆಸರನ್ನ ಉಳಿಸ್ಕೋಬೇಕು ಅಂತೇಳಿ ನಿಮ್ಮ ಮನವಿಯನ್ನು ಮಾಡಿಕೊಂಡ್ರೂ ಸಹ ನೀವು ಅವ ಮನವಿಯನ್ನು ತಿರಸ್ಕಾರ ಮಾಡಿ ನಮ್ಮನ್ನೆಲ್ಲೋ ಬದಿಗೊತ್ತಿ ನೀವೇ ಎಲ್ಲವನ್ನ ಮಾಡೋದಾದರೆ ಅದು ಉತ್ತಮವಾದ ಕೆಲಸ. ಆದ್ರೆ ನನ್ನ ಪ್ರೋತ್ಸಾಹ ಇದೆ, ಹೋರಾಟ ಇದೆ, ಹೊಗಳಿಕೆ ಇದೆ, ಬೆಂಬಲ ಇದೆ. ನಿಮ್ಮನ್ನು ನಾವು ಸ್ವಾಗತಿಸ್ತೀವಿ, ಗೌರವಿಸ್ತೀವಿ. ಆದರೆ ನೀವು ಈ ಕೆಲಸಕ್ಕೆ ನಾವು ಯಾವತ್ತೂ ಗೌರವಿಸಲ್ಲ, ನಿಮಗೆ ಯಾವತ್ತೂ ಅದರ ಒಳ್ಳೆಯ ಮಾತಿನ ಅಭಿಪ್ರಾಯಗಳು ನಮ್ಮಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಬೇಗ ಇಲ್ಲಿ ಒಂದು ಸಭೆಯನ್ನು ಮಾಡಿ ಇದಕ್ಕೆ ಒಂದು ಪರಿಹಾರವನ್ನು ಕೊಡೋವರೆಗೂ ನಾನು ಸಹನೆಯಿಂದ ಕಾಯ್ತೀನಿ. ಅವರೇನ ಕೆಲಸ ಪ್ರಾರಂಭವಾದರೆ ನಾನು ಈಗ ಇದೆಲ್ಲ ನನ್ನ ಕೈಯಾರನೆ ಈ ಮಣ್ಣೆಲ್ಲ ಎಳೆದು ಇದನ್ನು ತುಂಬಿ ಇಲ್ಲೇ ಸತ್ಯಾಗ್ರಹವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ಅದು ಸರ್ಕಾರಕ್ಕೋ ಜನಪ್ರತಿನಿಧಿಗಳೋ ಇದು ಕೊಟ್ಟಂಥ ಇಲಾಖೆಗೂ ಗೊತ್ತಿಲ್ಲ. ಇದು ನನ್ನ ಕೆಲಸ, ನಾನು ಯಾರನ್ನೂ ಹುಡಿಕೊಂಡು ಹೋಗಲ್ಲ. ಅಥವಾ ಅವ್ರು ಏನು ಅವರು ಅವರಲ್ಲಿ ಏನಿದೆ, ಅವ್ರ ಶಕ್ತಿ ಇದೆಯೋ ಇಲ್ಲ ನನಗೆ ತೊಂದರೆ ಕೊಡಬೇಕು ಅಂತಿದ್ರೆ ಅದು ಮಾಡಂಗಿದ್ರೆ ಅವ್ರು ಮಾಡಲಿ. ನನ್ನ ಹೋರಾಟ ನಾನು ಮುಂದುವರಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಕೆಂಪೇಗೌಡರು ಕಾಲದ ಕಂದಕ ಮುಚ್ಚದ್ದು ವಿರುದ್ಧ ನಾವು ಹೋರಾಡಕ್ಕೆ ಸಿದ್ಧ ಇದ್ದೀವಿ. ಈ ಮಾಗಡಿ ತಾಲೂಕಿನಲ್ಲಿ ಸುಮಾರು ಜನ ಶಾಸಕರಾಗಿದ್ದಾರೆ. ಏನ ಕೆಂಪೇಗೌಡರು ಅಂತ ಮೂರ್ತಿ ಏನೋ ತೋರಿಸಿದ್ರೆ ನಮ್ಮ ಕೃಷ್ಣಣ್ಣ ತೋರಿಸಿದ್ದಾರೆ. ಕೆಂಪೇಗೌಡರು ಶಿಲೆ ಮಾಡಿ ಇವತ್ತು ಸುಮಾರು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಿದ್ದಾರೆ. ನಾವು ನೆರಳಲ್ಲಿ ನಾವು ಬರ್ತೀವಿ ಕೆಂಪೇಗೌಡರು ವಿಚಾರವಾಗಿ. ಕಂದಕ ಮಾಡೋದನ್ನ ಕೂಡಲೇ ನಿಲ್ಲಿಸಿ ಬೇರೆ ಏನಾದರೂ ಬೇರೆ ದಾರಿ ಹುಡುಕಿ ರಸ್ತೆ ಮಾಡಬೇಕಾಗಿ ಎಲ್ಲ ಜನಪ್ರತಿನಿಧಿಗಳಲ್ಲಿ ಮತ್ತೆ ಅವ್ರ ಅಧಿಕಾರಿ ಏನಿದ್ದಾರೆ ಅವರನ್ನು ಮನವಿ ಮಾಡ್ತಾ ಇದ್ದೀನಿ. ಇಲ್ಲ ಇವರು ನೀವು ಇದನ್ನೇ ಇದನ್ನೇ ಮಾಡೇ ಮಾಡ್ತೀವಿ ಅಂದ್ರೆ ನಾವು ಕೃಷ್ಣಣ್ಣವ್ರು ಯಾವ ದಾರಿಲಿ ಹೇಳ್ತೋ ಆ ದಾರಿಲಿ ಹೋಗಿ ಹೋರಾಟಕ್ಕಿದ್ದೇವೆ.